ಅಗಡಿ ಡಯಾಬಿಟಿಸ್ ಸೆಂಟರ್ ಉದ್ಘಾಟನೆ ಸಮಾರಂಭ ದಿನಾಂಕ 01-04-2025 ಮಂಗಳವಾರ, ಸಮಯ ಬೆಳಗ್ಗೆ 11 ಗಂಟೆಗೆ, ಸ್ಥಳ ಅಗಡಿ ಸನ್ರೈಸ್ ಹಾಸ್ಪಿಟಲ್, ಲಕ್ಷ್ಮೇಶ್ವರ. ಉದ್ಘಾಟನೆ ಮಾಡುವವರು ಡಾಕ್ಟರ್ ಚಂದ್ರು ಲಮಾಣಿ, ಜನಪ್ರಿಯ ಶಾಸಕರು, ಶಿರಹಟ್ಟಿ ವಿಧಾನಸಭಾ ಮತಕ್ಷೇತ್ರ. ಮುಖ್ಯ ಅತಿಥಿಗಳು ಡಾಕ್ಟರ್ ಜಿ.ಬಿ. ಸತ್ತೂರ, ಖ್ಯಾತ ಮಧುಮೇಹ ಮತ್ತು ಹೃದಯ ರೋಗ ತಜ್ಞರು, ಸೀನಿಯರ್ ಫಿಜಿಷಿಯನ್, ಸತ್ತೂರ ಹಾಸ್ಪಿಟಲ್, ಹುಬ್ಬಳ್ಳಿ. ಡಾಕ್ಟರ್ ಪಿ.ಡಿ. ತೋಟದ, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು, ತಾಲೂಕು ಐ.ಎಂ.ಎ ಅಧ್ಯಕ್ಷರು, ಲಕ್ಷ್ಮೇಶ್ವರ. ಸಮಾರಂಭದ ವಿಶೇಷತೆಯ ಕುರಿತು ಈ ಸಮಾರಂಭದ ವಿವರಗಳನ್ನು ಡಾಕ್ಟರ್ ರಾಜಶೇಖರ ಮೂಲಿಮನಿ ನೀಡಿದ್ದು, ಅವರು ಮಾತನಾಡಿ, ಲಕ್ಷ್ಮೇಶ್ವರ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಇದರ ಲಾಭ ಪಡೆಯಬೇಕೆಂದು ಹೇಳಿದರು. ಅಗಡಿ ಡಯಾಬಿಟಿಸ್ ಸೆಂಟರ್ ಉದ್ಘಾಟನೆಯ ಮಹತ್ವ, ಇದರಿಂದ ಸ್ಥಳೀಯರಿಗೆ ಲಭ್ಯವಾಗುವ ತಾಂತ್ರಿಕ ಮತ್ತು ಸಮಗ್ರ ಆರೋಗ್ಯ ಸೇವೆಗಳ ಬಗ್ಗೆ ಪ್ರಸ್ತಾಪಿಸಿದರು.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ರಾಜಶೇಖರ್ ಮೂಲಿಮನಿ, ಅಗಡಿ ಸನ್ರೈಸ್ ಆಸ್ಪತ್ರೆಯಿಂದ ಲಕ್ಷ್ಮೇಶ್ವರ ಹಾಗೂ ಸುತ್ತಮುತ್ತಲಿನ ಜನತೆಗೆ ತಿಳಿಸುವುದೇನೆಂದರೆ, ಇದೇ ನಿಮ್ಮ ಅಗಡಿ ಸನ್ರೈಸ್ ಆಸ್ಪತ್ರೆಯಲ್ಲಿ ಏಪ್ರಿಲ್ 1ರಿಂದ ಹೊಸತಾಗಿ
ಅಲ್ಲದೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಎಲ್ಲ ಗಣ್ಯ ವ್ಯಕ್ತಿಗಳನ್ನು ಅವರು ಸಮಾರಂಭಕ್ಕೆ ಹಾಜರಾಗುವ ಎಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ ಕೋರಿದರು. ಸರ್ವರಿಗೂ ಹೃದಯಪೂರ್ವಕ ಸ್ವಾಗತ. ಆಡಳಿತ ಮಂಡಳಿ, ವೈದ್ಯರು ಹಾಗೂ ಎಲ್ಲ ಸಿಬ್ಬಂದಿಗಳು, ಅಗಡಿ ಸನ್ರೈಸ್ ಹಾಸ್ಪಿಟಲ್, ಲಕ್ಷ್ಮೇಶ್ವರ.
ಅಗಡಿ ಡಯಾಬಿಟಿಕ್ ಯೂನಿಟ್ ಅಥವಾ ಅಗಡಿ ಡಯಾಬಿಟಿಕ್ ಸೆಂಟರನ್ನು ನಾವು ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ರಾಜಶೇಖರ್ ಮೂಲಿಮನಿ, ಅಗಡಿ ಸನ್ರೈಸ್ ಆಸ್ಪತ್ರೆಯಿಂದ ಲಕ್ಷ್ಮೇಶ್ವರ ಹಾಗೂ ಸುತ್ತಮುತ್ತಲಿನ ಜನತೆಗೆ ತಿಳಿಸುವುದೇನೆಂದರೆ, ಇದೇ ನಿಮ್ಮ ಅಗಡಿ ಸನ್ರೈಸ್ ಆಸ್ಪತ್ರೆಯಲ್ಲಿ ಏಪ್ರಿಲ್ 1ರಿಂದ ಹೊಸತಾಗಿ ಅಗಡಿ ಡಯಾಬಿಟಿಕ್ ಯೂನಿಟ್ ಅಥವಾ ಅಗಡಿ ಡಯಾಬಿಟಿಕ್ ಸೆಂಟರನ್ನು ನಾವು ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ಎಲ್ಲ ಯಂತ್ರೋಪಕರಣಗಳನ್ನು ಒಳಗೊಂಡ ಒಂದು ಸುಸಜ್ಜಿತವಾದ ಡಯಾಬಿಟಿಕ್ ಸೆಂಟರ್ ನಿಮ್ಮ ಲಕ್ಷ್ಮೇಶ್ವರದಲ್ಲಿ ಪ್ರಾರಂಭವಾಗಲಿದೆ. ಇದರ ಉದ್ಘಾಟನಾ ಸಮಾರಂಭ ಏಪ್ರಿಲ್ 1 ಆಸ್ಪತ್ರೆ ಆವರಣದಲ್ಲಿ ನಡೆಯಲಿದ್ದು, ಲಕ್ಷ್ಮೇಶ್ವರ ಹಾಗೂ ಸುತ್ತಮುತ್ತಲಿನ ಎಲ್ಲ ಜನತೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕಂತ ನಾನು ಎಲ್ಲರಿಗೂ ಕೇಳ್ಕೊತೇನೆ. ಹಾಗೇ ಈ ಒಂದು ಸೆಂಟರ್ನ ಉಪಯೋಗವನ್ನು ಎಲ್ಲ ಸುತ್ತಮುತ್ತಲಿನ ಮಧುಮೇಹಿ ಮತ್ತು ಡಯಾಬಿಟಿಸ್ ರೋಗಿಗಳು ಉಪಯೋಗಿಸ್ಕೊಳ್ಬೇಕಂತ ತಿಳಿಸಿ ಈ ಮೂಲಕ ಎಲ್ಲರನ್ನೂ ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತೇನೆ. ಧನ್ಯವಾದಗಳು.